ವೀರಶೈವ ವಿಶ್ವಧರ್ಮ ಮಹಾಮತ ಸಂಸ್ಥಾಪಕರೆಂದೆನಿಸಿ ಅನಂತಾನಂತ ಲೀಲೆಗಳ ತೋರಿ ಮೆರೆದ ಜಗದ್ವಂದ್ಯ ವಿಶ್ವವಿಭೂತಿ ಕರುಣಾಬ್ಜ ಶಶೇಖರನಾಗಿ ಶೋಭಿಸಿದ ಗುರು ಸಾರ್ವಭೌಮ ಚಕ್ರವರ್ತಿ ಕೊಲ್ಲಿಪಾಕಿಯ ಶ್ರೀ ಸೋಮನಾಥ ಮಹಾಲಿಂಗದಲ್ಲಿ ಅವತರಿಸಿ ಜಗವ ಪಾವನಗೈದ ಜಗದಾದಿ ಜಗದ್ಗುರು ಶ್ರೀ ರೇಣುಕ ಗುರುಮೂರ್ತಿ ನಿನಗೆ ವಂದನೆ, ನಿನಗೆ ವಂದನೆ. ಏನ್ರಿಯಪ್ಪ, ಇತಿಹಾಸ ಪ್ರಸಿದ್ಧ ಈ ಬಸವ ಕಲ್ಯಾಣ ಮಹಾನಗರದೊಳಗ ನನ್ನ ತಂದಿ ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ಮಹೋತ್ಸವ ಅತಿ ವೈಭವದಿಂದ ನಡೆದೈತೆಂಬ ಸುದ್ದಿ ಕೇಳಿ ಮಹಾಸನ್ನಿಧಿಯವರ ಪೀಠದ ಇತಿಹಾಸದ ಗಂಟ ಹೊತ್ಕೊಂಡು ಬಂದೇನಪ್ಪ. ನಾ ಏನು ಮಂದಿ ಹಂಗ ಸುಳ್ಳ ಪಳ್ಳ ಹೊಗಳು ಹೇಳವಲ್ರಿ, ಇದ್ದದ್ದಿದ್ದಂಗ ಈ ಸಭಾದಾಗ ಬಿಚ್ಚಿಟ್ಟು ಬಿಡ್ತೇನ್ರಿಯಪ್ಪ. ಹ್ಞೂ ಮತ್ತ ಶ್ರೀಮದ್ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರ ಚರಣ ಕಮಲಗಳನ್ನ ಮಸ್ತಕದ ಮ್ಯಾಲ ಧರಿಸಿಕೊಂಡ ವೇದಿಕೆ ಮ್ಯಾಲಾಸೀನರಾದ ಎಲ್ಲ ಪೂಜ್ಯರಿಗೂ ಅಡ್ಡ ಬಿದ್ದ ಕೂಡಿದ ದೈವಕ್ಕೆಲ್ಲ ಮಾಡ್ತನಂತಿಯಪ್ಪ ನಮಸ್ಕಾರ. ಈ ಭೂಲೋಕದೊಳಗ ಪರಶಿವನ ಅಪ್ಪಣೆಯ ಮೇರೆಗೆ ವೀರಶೈವ ಧರ್ಮವನ್ನು ಸ್ಥಾಪಿಸುವುದಕ್ಕಾಗಿ ಸದ್ಯೋಜಾತಮುಖ ಸಂಜಾತರಾಗಿ ಕೊಲ್ಲಿಪಾಕಿ ಸೋಮೇಶ್ವರ ಲಿಂಗದಿಂದ ಆದಿ ಜಗದ್ಗುರು ರೇಣುಕರು ಅವತಾರ ತಾಳಿ ಬಂದರಿಯಪ್ಪ ನನ್ನ ತಂದೆ. ಸಪ್ತರ್ಷಿಗಳಲ್ಲಿ ಒಬ್ಬರಾದ ಕುಂಭೋದ್ಭವ ಅಗಸ್ತ್ಯ ಮಹಾಮುನಿಗಳಿಗೆ ಶಿವ ಸಿದ್ಧಾಂತವನ್ನು ಬೋಧಿಸಿ ಪವಿತ್ರ ಸ್ಥಾನವೇ ಎಂದು ಶ್ರೀರಂಭಾಪುರಿ ಪೀಠವಾಗಿ ಪ್ರಸಿದ್ಧಿ ಪಡೆದೈತ್ರಿಯಪ್ಪ. ಶ್ರೀ ಪೀಠಾಧೀಶ್ವರರ ಕೈಯಲ್ಲಿ ಅಶ್ವತ್ಥ ವೃಕ್ಷದಂಡ, ಪಚ್ಚವರ್ಣ ಕಮಂಡಲ, ಸಮೃದ್ಧಿಯ ಪ್ರತೀಕವಾದ ಹಸಿರು ಧ್ವಜ, ಪೃಥ್ವಿ ತತ್ವದೊಡೆಯರಪ್ಪ. ಋಗ್ವೇದ ಪರಂಪರೆ ನಕಾರ ಬೀಜ ಮಂತ್ರ ವೀರಭದ್ರ ಸ್ವಾಮಿ ಗೋತ್ರ ಪುರುಷರೇಪ. ಪಟ್ಬಿಡಿ ಸೂತ್ರ ಸಿದ್ಧಾಂತ ಶಿಖಾಮಣಿ ವೀರಶೈವರ ಪವಿತ್ರ ಗ್ರಂಥವಾಗಿ ತ್ರಿಯಪ್ಪ. ಶ್ರೀ ಜಗದ್ಗುರು ರೇಣುಕರು ಸಾಕಷ್ಟು ಪವಾಡಗಳನ್ನು ತೋರಿಸುತ್ತಾ ಜೊತೆಗೆ ಧರ್ಮ ಪ್ರಸಾರಗೈಯುತ್ತ ಮಲಯಾಚಲಕ್ಕ ದಯಮಾಡಿಸಿ ಶ್ರೀಪೀಠದಲ್ಲಿ ಭೂಗರ್ಭ ಸಂಜಾತ ರುದ್ರಮುನಿ ದೇವರನ್ನ ವೀರಸಿಂಹಾಸನದ ಅಧಿಪತಿಗಳನ್ನಾಗಿ ಮಾಡಿ ಮುಂದ ಕೊಲ್ಲಿಪಾಕಿಯ ಸೋಮೇಶ್ವರ ಲಿಂಗದೊಳಗ ಲೀನವಾದರಿಯಪ್ಪ ನನ್ನ ತಂದೆಗಳು. ಈ ಭವ್ಯ ಪೀಠ ಪರಂಪರೆಯಲ್ಲಿ ಬಹಳ ಮಂದಿ ಜಗದ್ಗುರುಗಳು ಆಗಿ ಹೋಗಿದಾರೆಯಪ್ಪ. ಅದರೊಳಗ ಕಾಲಜ್ಞಾನಿಗಳೆಂದೇ ಪ್ರಸಿದ್ಧಿ ಪಡೆದವರು ಶ್ರೀ ರುದ್ರಮುನಿ ಜಗದ್ಭಗವತ್ ಪಾದರಿಯಪ್ಪ. ಅವರ ಕಾಲಜ್ಞಾನದೊಳಗ ಮುಂದಿನ ದಿನಮಾನಗಳು ಇನ್ನಷ್ಟು ಮತ್ತಷ್ಟು ಒಡಕಿಗೆ ಕಾರಣವಾಗುವುದೆಂದು ಎಚ್ಚರಿಸಿ ಹೋದರಿಯಪ್ಪ. ಜಗತ್ತಿನ ಜನತೆಯನ್ನ ಈ ತಂದೆಗಳು ಮುಂದ ಜಗದ್ಗುರು ಚಂದ್ರಶೇಖರ ತಂದೆಗಳು, ಶಿವಾನಂದ ರಾಜೇಂದ್ರ ತಂದೆಗಳು.
ಶ್ರೀ ಪೀಠಕ್ಕ ಬಹಳ ಶ್ರಮಿಸಿದಾರಿಯಪ್ಪ. ಇದರ ಕಾಲದೊಳಗ ಅಂದಿನ ಮೈಸೂರು ಚಾಮರಾಜೇಂದ್ರ ಒಡೆಯರು ಮತ್ತು ಕೃಷ್ಣರಾಜೇಂದ್ರ ಒಡೆಯರು ಶ್ರೀರಂಭಾಪುರಿ ಪೀಠಕ್ಕ ದಯಮಾಡಿಸಿ ಶ್ರೀ ಕ್ಷೇತ್ರಾಧಿಪತಿಗಳ ಹಾಗೂ ಜಗದ್ಗುರುಗಳ ದರ್ಶನ ಆಶೀರ್ವಾದವನ್ನ ಪಡ್ಕೊಂಡ ಹೋಗಿದಾರಿಯಪ್ಪ. ಮುಂದೆ 119ನೇ ಜಗದ್ಗುರು ವೀರಗಂಗಾಧರ ನನ್ನ ತಂದೆಗಳಂತೂ ಹಳ್ಳಿ ಹಳ್ಳಿಗೂ ಚಿರಪರಿಚಿತರಾಗಿ ಇವರ ಇಷ್ಟಲಿಂಗ ಪೂಜೆಯನ್ನು ನೋಡುವುದೇ ಕಣ್ಣಿಗೆ ಒಂದು ದೊಡ್ಡ ಹಬ್ಬರಿಯಪ್ಪ. ಮನ್ಯಾಗ ನಮ್ಮಪ್ಪ ಮ್ಯಾಲಿಂದ ಮ್ಯಾಲ ಹೇಳ್ತಿರ್ತಾನ್ರಿ, ಅವರಿವರೆನ್ನದೇ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬ ಜಯಘೋಷವನ್ನ ಇಡೀ ಜಗತ್ತಿಗೆ ಸಾರಿದ ಮಹಾನುಭಾವರವರಂತವಗಳತೇನ್ರಿಯಪ್ಪ. 120ನೇ ಜಗದ್ಗುರು ವೀರರುದ್ರಮುನಿ ಭಗವತ್ ಪಾದ ತಂದೆಗಳು ಅಪಾರ ವಿದ್ವಾಂಸ ಪಂಡಿತರು, ಕನ್ನಡ, ಹಿಂದಿ, ಮರಾಠಿ, ಸಂಸ್ಕೃತ ಚತುರ್ಭಾಷಾ ವಿಶಾರದನಾಗಿದ್ದರಿಯಪ್ಪ. ಶ್ರೀರಂಭಾಪುರಿ ಪೀಠಕ್ಕ 120 ಜಗದ್ಗುರುಗಳು ಆಗಿ ಹೋಗಿದ್ದರು. ಸುಕ್ಷೇತ್ರ ಕೊಲ್ಲಿಪಾಕಿ ಶ್ರೀ ಸೋಮೇಶ್ವರ ಲಿಂಗದ ಹೆಸರಿನವರು ಒಬ್ಬರು ಇರಲಿಲ್ಲರಿಯಪ್ಪ. ಆದ್ರ 121ನೇ ಜಗದ್ಗುರು ವೀರ ಸೋಮೇಶ್ವರರನ್ನ ಇಡೀ ವಿಶ್ವಕ್ಕೆ ಕರುಣಿಸಿದ ಕರುಣಾಮೂರ್ತಿ ಜಗದ್ಗುರುಗಳಂದ್ರ ಲಿಂಗೈಕ್ಯ ಶ್ರೀ ರುದ್ರಮುನಿ ಭಗವತ್ ಪಾದರಂತ ಮನ ತುಂಬಿ ಮನ ಬಿಚ್ಚಿ ಹೊಗಳತೇನ್ರಿಯಪ್ಪ. ಬಂದ ಭಕ್ತರೆಲ್ಲ ಕೇಳಿ ಪಾವನರಾಗರಿಯಪ್ಪ ಈ ಮಹಾ ಸನ್ನಿಧಾನಗಳವರ ಇತಿಹಾಸವನ್ನ. ಕರ್ನಾಟಕ ರಾಜ್ಯ ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಪೈಕಿ ಹಳ್ಯಾಳ ಗ್ರಾಮದೊಳಗ ಹಿರೇಮಠದ ವೇದಮೂರ್ತಿ ನನ್ನ ತಂದೆ ಚನ್ನಬಸಯ್ಯನವರ, ನನ್ನ ತಾಯಿ ಚನ್ನಬಸಮ್ಮನವರ ಪುಣ್ಯಕರ್ಮದೊಳಗ ದಿನಾಂಕ 7/1/1956ರ ಶುಭ ಮುಹೂರ್ತದಲ್ಲಿ ಶಿವನವತಾರಿ ಶಿವಮೂರ್ತಿಯಾಗಿ ಈ ಜಗತ್ತಿಗೆ ಜಗದ್ಗುರು ಆಗುವುದಕ್ಕಾಗಿ ಅವತಾರ ತಾಳಿ ಬಂದ್ರಯ್ಯಪ್ಪ ಈ ನನ್ನ ತಂದೆಗಳು. ಬಾಲ್ಯದಲ್ಲಿಯೇ ಸ್ವಗ್ರಾಮದೊಳಗ ಶಿಕ್ಷಣವನ್ನು ಮುಗಿಸಿ ಮುಂದೆ ಶಿವಯೋಗ ಮಂದಿರದಲ್ಲಿ 14 ತಿಂಗಳ ಅಭ್ಯಾಸ ಮಾಡಿ ಸ್ವಗ್ರಾಮಕ್ಕೆ ಮರಳಿದ್ರಯಪ್ಪ. ಭಕ್ತರ ಆಸೆಯಂತೆ ಪಂಚಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಹಿರೇಮಠದ ಶ್ರೀ ಸಡಸ್ಥಲ ಬ್ರಹ್ಮ ಸಿದ್ಧಲಿಂಗ ಶಿವಾಚಾರ್ಯರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರು ಮಹಾಂತರ ಮಠದಲ್ಲಿ ಆಶ್ರಯ ಪಡೆದು ಶ್ರೀ ಜಯಚಾಮರಾಜೇಂದ್ರ ಸಂಸ್ಕೃತ ಮಹಾವಿದ್ಯಾಲಯದಲ್ಲಿ ಅತ್ಯುನ್ನತ ದರ್ಜೆಯಲ್ಲಿ ಪಾಸಾಗಿ ಎಲ್ಲ ಸಂಪೂರ್ಣ ವಿದ್ಯೆಗಳನ್ನು ಕರಗತ ಮಾಡಿಕೊಂಡ ತಮ್ಮ ಜೀವನ ಕ್ರಿಯಾಶೀಲ ಬದುಕಿಗೆ ಸಶಕ್ತ ಮುನ್ನಡಿಯನ್ನು ಬರೆದರಯಪ್ಪ ಈ ನನ್ನ ತಂದೆಗಳು. ಮುಂದೆ ಶಿವಗಂಗಾ ಮೇಲನಗವಿ ಪಟ್ಟಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಾ ಇರುವಾಗ ಅಭಿನವ ಭಗೀರಥ ಎಂಬುವ ಬಿರುದಿನೊಂದಿಗೆ ಪಾತ್ರರಾದರಯಪ್ಪ ಈ ನನ್ನ ತಂದೆಗಳು. ಇವರಿಗೆ ಶಿವಾದ್ವೈತ ಸಾಹಿತ್ಯ ತಪಸ್ವಿ ಮತ್ತು ಧರ್ಮ ಸಾಹಿತ್ಯ ಭೂಷಣ ಇನ್ನೂ ಸಾಕಷ್ಟು ಪ್ರಶಸ್ತಿ ಸಿಕ್ಕಾವರಿಯಪ್ಪ.
ಮುಂದ ಇವರ ಕಾರ್ಯಕುಶಲತೆ, ಸದಾ ಜಾಗೃತ ವ್ಯಕ್ತಿತ್ವ, ಹಸನುಮುಖಿಗಳು, ಶಿವಕಳೆಯ ತೇಜಸ್ಸಿಗೆ ಪ್ರಸನ್ನರಾದ ಶ್ರೀ ಜಗದ್ಗುರು ರುದ್ರಮುನಿ ಭಗವತ್ಪಾದರು ಮನದಲ್ಲಿ ತಮ್ಮ ನಂತರ ಶ್ರೀ ರಂಭಾಪುರಿ ಪೀಠಕ್ಕೆ ಸಿದ್ಧಲಿಂಗ ಶಿವಾಚಾರ್ಯರೇ ಸಮರ್ಥವಾದ ಉತ್ತರಾಧಿಕಾರಿಗಳೆಂದು ತೀರ್ಮಾನಿಸಿ ದಿನಾಂಕ 8/8/1991ರಂದು ಶ್ರೀಗಳವರ ಹೆಸರಿಗೆ ಉಯಿಲು ಬರೆದಿಟ್ಟ ರೇಣುಕನ ಗರ್ಭದೊಳಗ ನಿಶ್ಚಿಂತವಾಗಿ ಲೀನವಾದರೆಪ್ಪ ರುದ್ರಮುನಿ ತಂದಿಗಳು. ಇತ್ತ ಸಿದ್ಧಲಿಂಗ ಶ್ರೀಗಳವರು ತಾಯಿಯನ್ನ ಕಳೆದುಕೊಂಡ ಕರುವಿನಂತಾದರೂ ಧೃತಿಗೆಡದೆ ಧೀರರಲ್ಲಿ ಧೀರರಾಗಿ, ಶೂರರಲ್ಲಿ ಶೂರರಾಗಿ, ವೀರರಲ್ಲಿ ಮಹಾವೀರರಾಗಿ ಶ್ರೀ ಗುರುವಿನ ಆದೇಶವನ್ನ ಪರಿಪಾಲಿಸುವುದಕ್ಕಾಗಿ ಟೊಂಕಗಟ್ಟಿ ನಿಂತರಿಯಪ್ಪ. ಮುಂದ ಪಂಚಪೀಠಾಧೀಶ್ವರ ತಂದಿಗಳ ದಿವ್ಯ ಸಾನ್ನಿಧ್ಯದೊಳಗ ಲಕ್ಷಾಂತರ ಭಕ್ತರ ಜೈಘೋಷ, ವೇದಘೋಷಗಳ, ಮಂತ್ರಘೋಷಗಳ ಮಧ್ಯೆ ದಿನಾಂಕ 6/2/1992ರ ಮಾಘ ಶುದ್ಧ ತೃತೀಯಾದಿಂದ ನೂತನ ನಾಮದಿಂದ ಶ್ರೀಮದ್ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಭಗವತ್ಪಾದಂಗಳವರಾಗಿ ವೀರಸಿಂಹಾಸನ ಆರೋಹಣ ಮಾಡಿ ಶೋಭಿಸ್ತಾ ಇದ್ದಾರೆಯಪ್ಪ ಈ ನನ್ನ ತಂದೆಗಳು. ಆ ಕ್ಷಣದಿಂದ ಶ್ರೀಪೀಠದ ಪೂರ್ವಾಚಾರ್ಯರ ತಪಶಕ್ತಿಯನ್ನೆಲ್ಲ ಸೆಳೆದುಕೊಂಡವರ ಕನಸುಗಳನ್ನು ನನಸು ಮಾಡುತ್ತಾ ರಂಭಾಪುರಿ ಪೀಠವದ ಧ್ವಜವನ್ನ, ಹಸಿರು ಧ್ವಜವನ್ನ ಕೈಯಲ್ಲಿ ಪಿಡಿದುಕೊಂಡ ಸಾಹಿತ್ಯ ಸಂಸ್ಕೃತಿ ಸಂವರ್ಧಿಸಲಿ, ಶಾಂತಿ ಸಮೃದ್ಧಿ ಸರ್ವರಿಗಾಗಲಿ ಎನ್ನುತ್ತಾ ಮುನ್ನಡೆದಾರಯಪ್ಪ ಈ ನನ್ನ ತಂದೆಗಳು. ಮುಂದ ಕಿಲಾರಿ, ಲಾತೂರು ಮತ್ತು ಕಿಲಾರಿಯಲ್ಲಿ ಹಿಂದೆ ಭೀಕರ ಭೂಕಂಪವಾದಾಗ ಜನರು ಸಾವು ನೋವಿನಿಂದ ಬಳಲುತ್ತಿರುವಾಗ ಮಹಾಸನ್ನಿಧಿಯವರು ನಾಡಿನ ತುಂಬೆಲ್ಲ ಪಾದಯಾತ್ರಿಗಳಾಗಿ ಸಂಚರಿಸಿ ಕೈಯಲ್ಲಿ ಜೋಳಿಗೆ ಹಿಡಿದುಕೊಂಡ ಬಂದ ದೇಣಿಗೆಯನ್ನೆಲ್ಲ ಶ್ರೀ ಮಹಾಸನ್ನಿಧಿಯವರು ಪರಿಹಾರ ನಿಧಿಗೆ ಸಮರ್ಪಿಸಿದರಪ್ಪ. ಮುಂದ ಭಾರತ ಪಾಕಿಸ್ತಾನಕ್ಕೆ ಕಾರ್ಗಿಲ್ ಯುದ್ಧ ನಡೆದಂತ ಟೈಮದೊಳಗ ತಮ್ಮ ರಕ್ತಾಕ್ಷರದಿಂದ ಅಂದಿನ ಪ್ರಧಾನ ಮಂತ್ರಿಗಳಿಗೆ ಪತ್ರವನ್ನ ಬರೆದಾರಯಪ್ಪ ಈ ನನ್ನ ತಂದೆಗಳು. ಏನ್ರಿ ಅಪ್ಪ, ಮಹಾಸನ್ನಿಧಿಯವರ ಮಾಡಿದಂತ ಕಾರ್ಯ ಸಾಧನೆಗಳನ್ನ ಹೊಗಳಕೊಂತ ಹೋದ್ರ ಬೆಳತನಕ ಮುಗುದಲ್ರಿ ಅಪ್ಪ. ಕೊನೆಯದಾಗಿ ನನ್ನದಟ್ಟ ಸಂಸಾರದ ಸಂಗತಿ ತೋಡ್ಕೊಂಡ ಮಹಾಸನ್ನಿಧಿದಾಗ ಅರ್ಕಿ ಮಾಡ್ಕೋತೇನ್ರಿ ಅಪ್ಪ. ಏನ್ರಿ ಅಪ್ಪ, ನನ್ನ ಹೆಂಡತಿ ಒಂದು ಬಹಳ ತಿಟ್ಟ ಐತ್ರಿ ಅಪ್ಪ. ಏನ್ ಹರಿಯಾಗಿಂದನು ನನ್ನ ಕಾಯುದ ಕಾಯುದಯಪ್ಪ. ಆಕಿ ಕಾಯು ಕರ್ತಕ್ಕ ಮನ್ಯಾಗ ಯಾರ ಮಕ್ಕಳು ಅಂದ್ಯಪ್ಪ, ಸಿಟ್ಟು ಗೆದ್ದ ಇತ್ತು ಗಂಟು ಕಟ್ಕೊಂಡು ಬಂದೇನಪ್ಪ ನನ್ನ ತಂದೆ ಬಿಡ್ರಿಯ. ನಾ ಏನ್ ಇಲ್ಲಿವರೆಗೂ ಹೇಳಿದ್ದು ಸುಳ್ಳು ಅಂದ್ರ ಈ ಗಂಟು ಇಲ್ಲೇ ಬಸವ ಕಲ್ಯಾಣದೊಳಗ ಬಿಟ್ಟು ಹೊಳ್ಳಿ ನೋಡಿದಂಗ ಹೋಗ್ಬಿಡ್ತೇನ್ರಿ ಅಪ್ಪ. ಕೊನೆಯದೊಳಗ ಮಹಾಸನ್ನಿಧಿ ಪಾದದಾಗ ಅರಿಕೆ ಮಾಡ್ಕೋತೇನ್ರಿ ಅಪ್ಪ. ಹಣ ಬರಲು ಒಲೆತು ನಿಲ್ಲಬೇಡ, ಹಣ ಹೋಗಲು ಅಳಲು ಬೇಡ, ತಿಳಿಗೇಡಿಗಳ ಜೊತೆ ಬೇಡ, ತಿಳಿದವರ ಸೇವೆ ಬಿಡಬೇಡ, ಗುರು ಹಿರಿಯರನ್ನ ಗೌರವದಿಂದ ಕಾಣು, ದುಶ್ಚಟಗಳ ಜೀವಿಗಳನ್ನು ನೋಯಿಸದಿರು, ವ್ಯರ್ಥವಾಗಿ ವೇಳೆ ಕಳೆಯದಿರು. ಇಲ್ಲದವರಿಗೆ ಇದ್ದದ್ದನ್ನು ಕೊಡು, ಸಾರ ಸಾರ ವಿಚಾರ ಮಾಡು. ದೀನರಲಿ ಕನಿಕರವಿರಲಿ, ನಿನ್ನ ಆರೋಗ್ಯದತ್ತ ಎಚ್ಚರವಿರಲಿ. ನಿನ್ನ ಒಳ್ಳೆಯ ಗುಣಗಳನ್ನು ಉಳಿದವನಲ್ಲಿ ಹರಡುತ್ತಿರು. ಅಣವನರಿ ನಿಯಮದಪ್ಪದಿರು. ದೇಶಾನುಭವ ಕೋಶಾನುಭವ ಸ್ವಾನುಭವಗಳಿಂದ ಸ್ವಸ್ಥನಾಗಿರು. ನೀರಿನಲ್ಲಿರುವ ಕಮಲದ ಎಲೆಯಂತೆ ಜಗದಲ್ಲಿ ನಿರ್ಲಿಪ್ತನಾಗಿರು. ಶ್ರೀ ಜಗದ್ಗುರು ವೀರಸೋಮೇಶ್ವರರ ಅಡಿದಾವರೆಗಳಲ್ಲಿ ಆರಡಿ ಆಗಿರುವೆನೆಂದು ಪ್ರಾರ್ಥಿಸುತ್ತಾ, ಇಡೀ ವಿಶ್ವಕ್ಕೆಲ್ಲ ಸುಖ ಶಾಂತಿ ನೆಮ್ಮದಿ ಮಳಿ ಬೆಳೆ ಚೆನ್ನಾಗಿ ಕೊಟ್ಟ ಪ್ರತಿ ವರ್ಷ ನನಗ ಸೇವಾ ಮಾಡುವ ಭಾಗ್ಯ ಕರುಣಿಸಲೆಂದು ಪ್ರಾರ್ಥಿಸುತ್ತಾ ನಿರ್ಗಮಿಸುವೆ. ಹೋಗಿ ಬರ್ತೇನ್ರಿಯಪ್ಪ ನನ್ನ ತಂದೆಗಳ್ಯ. ಶ್ರೀಮದ್ ಜಗದ್ಗುರು ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾರಾಜ ಕಿ.
ಹೆಳವನ ಪಾತ್ರದಲ್ಲಿ ಚನ್ನಬಸವ ಹಿರೇಮಠ ಪರಮಾಚಾರ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡ್ತಾರೆ. ಬಂಧುಗಳೇ, ಸಾಹಿತ್ಯ ಸೌರಭವ ಸಮರಸದಲ್ಲಿ ಸಾರಿ ಮಹಾಂತರ ಮಠದಿ ಮಹಾತ್ಯನ ಜ್ಞಾನ ಹೊಂದಿದ ಶಿವನ ಗಂಗೆಯಲ್ಲಿ ಶಿವನೊಲುಮೆ ಪಡೆದಂತ ಅಕ್ಕರೆಯ ರೇಣುಕರ ಆಶೀರ್ವಾದ ಪಡೆದ ಜಗದಾಚಾರ್ಯರ ಇತಿಹಾಸಕ್ಕಾಗಿ ನಿಮ್ಮ ಒಂದು ಚಪ್ಪಾಳೆ ಬರಲಿ ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ.